ಎಲ್ಲರಿಗೂ ಶುಭೋದಯ. ಎಲ್ಲರೂ ಇವಾಗ ಎದ್ರ? ನಾನು ಬೆಳಗ್ಗೆ ಮೂರು ಗಂಟೆಗೆ ಎದ್ದಿದ್ದೀನಿ. ಯಾಕಂದರೆ ಇವಾಗ ಶುಕ್ರವಾರ ಆದ್ದರಿಂದ ಬೆಳಗ್ಗೆ ಬೇಗನೆ ಪೂಜೆ ಆಗಬೇಕು ನಮ್ಮ ಮನೇಲಿ, ಐದು ಗಂಟೆ ಅಷ್ಟರಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ. ಸೊ ಅದಕ್ಕೆ ಶುಕ್ರವಾರ ಒಂದಿನ ಉಪ್ಪಿನ ದೀಪ ಹಚ್ಚೋದ್ರಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚಬೇಕು, ಇಲ್ಲ ಸಂಜೆವರೆಗೂ ಪೂಜೆ ಮಾಡೋ ಹಾಗಿಲ್ಲ, ಆರು ಗಂಟೆಗೆ ಹಚ್ಚಬೇಕಾಗುತ್ತೆ. ಸೊ ಅದಕ್ಕೆ ನಾನು ಬೇಗನೆ ಎದ್ದು ಪೂಜೆ ಮಾಡ್ತಿದ್ದೀನಿ. ಬೇಗ ಎದ್ದು ಇವತ್ತು ನೀರಿಗೆ ಉರಿ ಇಡ್ತಾ ಇದ್ದೀನಿ. ನೀವೆಲ್ಲ ಎಷ್ಟು ಗಂಟೆಗೆ ಪೂಜೆ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಕೆಲಸ ಎಲ್ಲ ಆದಮೇಲೆ ಸಿಗ್ತೀನಿ. ಎಷ್ಟು ಗುಡಿಸಿದ್ರು ಕಸ ಇದ್ದೇ ಇರುತ್ತಪ್ಪ, ಬೆಳಗ್ಗೆ ಎದ್ದು ಸಾಕಾಗ್ಬಿಡುತ್ತೆ. ಇನ್ನು ನೀರು ಹಾಕಿ ರಂಗೋಲಿ ಬಿಡೋದಷ್ಟೇ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುವೇ ದೇವ ಸರ್ವಕಾರ್ಯೇಷು ಸರ್ವದಾ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಕುಲದೇವತಾಯ ನಮಃ. ಗುರುಭ್ಯೋ ನಮಃ. ಹರಿ ಓಂ. ಮಹಾಲಕ್ಷ್ಮೀ ದೇವಿ ವಿಷ್ಣು ಸಂಹಿತ ನಮ್ಮನೆಗೆ ಬಂದು ನೆಲ್ಸಮ್ಮ ತಾಯಿ. ಅಮ್ಮ ಲಕ್ಷ್ಮೀ ದೇವಿ, ನಮ್ಮ ವೀವರ್ಸ್ಗೂ ಎಲ್ಲರಿಗೂ ಒಳ್ಳೇದು ಮಾಡಮ್ಮ ತಾಯಿ. ನಂಗೆ ಜಾಸ್ತಿ ವ್ಯೂಸ್ ಮಾಡೋಂಗೆ ಮಾಡಮ್ಮ ಪ್ಲೀಸ್ ತಾಯಿ. ಹಿಂಗೆ ಮಾಡಿದ್ರು ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ಏಳು ಗಂಟೆ ಆಗಿಬಿಡುತ್ತೆ. ಕರೆಕ್ಟಾಗಿ ಐದು ಗಂಟೆಗೆ ಮಾಡ್ತೀನಿ ಅಂತ ಏನಿಲ್ಲ, ಐದೂವರೆ ಆಗಿಬಿಡುತ್ತೆ, ಒಂದ್ಸತಿ ಆರು ಗಂಟೆ ಆಗಿಬಿಡುತ್ತೆ. ಒಟ್ಟಿನಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮುಗಿಸ್ಕೊತೀನಿ. ಇವಾಗ ಇವಾಗ ಇನ್ನೂ ಎಲ್ಲ ಮಲ್ಕೊಂಡಿದ್ದಾರೆ ಮನೇಲಿ. ಇವಾಗ ಕಾಫಿ ಇಟ್ಕೊಂಡು ನಾನು ಕುಡ್ದು ಅವ್ರು ಎದ್ದಾದಮೇಲೆ ಕಾಫಿ ಮಾಡ್ಕೊಡ್ತೀನಿ. ಜೊತೆಗೆ ಎಣ್ಗಾಯಿ ಮತ್ತು ಚಪಾತಿ ಮಾಡ್ತಾಯಿದ್ದೀನಿ ಇವತ್ತು ಟಿಫನ್ಗೆ. ನಿಮ್ಮನೇಲಿ ಏನೇನು ಮಾಡ್ತಿದ್ದೀರಾ ಅಂತ ಕಮೆಂಟ್ ಮಾಡಿ. ಎಣ್ಗಾಯಿ ನಾನು ಮಾಡೋದು ಅಂದರೆ ನಮ್ಮ ಮನೆಯವ್ರಿಗೆಲ್ಲರಿಗೂ ಇಷ್ಟ. ನಿಮ್ಗೆ ಯಾರಿಗಾದ್ರು ರೆಸಿಪಿ ಬೇಕು ಅಂದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ನಾನು ರೆಸಿಪಿನ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಇನ್ನು ಮನೇಲಿ ಎಲ್ಲರೂ ಮಲ್ಕೊಂಡಿದ್ದಾರೆ. ನಾನೆಲ್ಲ ಟಿಫನ್ ಎಲ್ಲ ಮಾಡಿಟ್ಟಿದ್ದೀನಿ, ಚಪಾತಿ ಮತ್ತು ಎಣ್ಗಾಯಿ ಮಾಡಿಟ್ಟಿದ್ದೀನಿ. ನಂದು ಕಾಫಿ ಕುಡ್ದು ಟಿಫನ್ ಮಾಡಿಕೊಂಡು ನಾನು ಹತ್ತು ಗಂಟೆ ಅಷ್ಟರಲ್ಲಿ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಬೇಗನೆ ಎದ್ದಿದ್ದಾನಲ್ವ, ರೆಸ್ಟ್ ಮಾಡಿ ಟೈಲರಿಂಗ್ ಕ್ಲಾಸ್ಗೆ ಹೋಗ್ತೀನಿ ನಾನು. ಟೈಲರಿಂಗ್ ಕ್ಲಾಸ್ ಮುಗಿಸ್ಕೊಂಡು ಆಮೇಲೆ ಬಂದು ಆದರೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂದರೆ ಸುಸ್ತಾಗ್ಬಿಡುತ್ತೆ. ನಾನು ಫುಲ್ಲು ಇದು ಎಡಿಟಿಂಗ್ ಮಾಡೋಷ್ಟರಲ್ಲಿ ನನಗೆ ಬೆಳಗ್ಗೆ ಬೆಳಿಗ್ಗೆ ಎಲ್ಲ ನಡೆದಿರೋದನ್ನೆಲ್ಲ ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಡು ಅದನ್ನು ತಿರ್ಗಾ ಎಡಿಟಿಂಗ್ ಮಾಡೋಷ್ಟರಲ್ಲಿ ನನಗೆ ಒಂದು ಗಂಟೆಗೆ ಅಕಸ್ಮಾತ್ ಬಂದರೆ ನಾನು ಒಂದು ಗಂಟೆಯಿಂದ ಐದು ಆರು ಗಂಟೆವರೆಗೂ ಬರೀ ಎಡಿಟಿಂಗಲ್ಲೇ ಆಗಿಬಿಡುತ್ತೆ. ಅದಿಟ್ಕು ಇದಿಟ್ಕು, ವಾಯ್ಸ್ ಓವರ್ ಚೆನ್ನಾಗಿ ಬರಲ್ಲ, ಯಾರನ್ನ ಸೌಂಡ್ ಮಾಡ್ತಾರೆ. ಮನೇಲಿ ತುಂಬ ಮಕ್ಕಳಿದ್ದಾರೆ, ಮತ್ತು ತುಂಬ ಗಾಳಿ ನಮ್ಮ ಮನೆ ಹತ್ರ, ತುಂಬ ಮರ ಗಿಡ ಎಲ್ಲ ಇದೆ, ಮತ್ತು ಬಸ್ಸು ಕಾರು ತುಂಬ ಓಡಾಡುತ್ತೆ. ಅದನ್ನೆಲ್ಲ ಇದು ಮಾಡ್ಕೊಂಡು ವೀಡಿಯೋ ಮಾಡ್ಬೇಕು ನಾನು. ಆದರೂ ಒಬ್ಬರು ವ್ಯೂವರ್ಸ್ ಇಲ್ಲ ಅಂತ ನನಗೆ ಬೇಜಾರಾಗುತ್ತೆ. ಇಷ್ಟೊಂದು ಕಷ್ಟಪಟ್ಟು ಏನು ಯೂಸು ಅನಿಸ್ಬಿಡುತ್ತೆ.
ಈ ಆ್ಯಪಲ್ಲಿ ವೀಡಿಯೋ ಮಾಡೋದೊಂಥರ ಆದರೆ ವೀಡಿಯೋನ ಡೌನ್ಲೋಡ್ ಮಾಡ್ಕೊಂಡು ಗ್ಯಾಲರಿಗೆ ಸೇವ್ ಮಾಡಿಕೊಂಡು ತಿರ್ಗಾ ಈ ಶಾರ್ಟಲ್ಲಿ ವಾಯ್ಸ್ ಓವರ್ ಕೊಟ್ಕೊಂಡು ಯಾವ್ಯಾವ ತಪ್ಪಾಗಿದೆಯೋ ಅದನ್ನೆಲ್ಲ ಸರಿ ಮಾಡಿಕೊಂಡು ಮತ್ತು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡ್ತೀನಲ್ಲ, ಪಾರ್ಕಿಗೆ ಕಸ ಗುಡಿಸೋದು ಮತ್ತು ರಂಗೋಲಿ ಹಾಕೋದು, ಅದನ್ನೆಲ್ಲ ಅಪ್ಪ ತುಂಬ ಹಿಂಸೆ ಅನಿಸುತ್ತೆ. ಬಟ್ ಇಷ್ಟೊಂದು ಕಷ್ಟಕ್ಕೂ ಏನು ಪ್ರತಿಫಲ ಸಿಗುತ್ತೆ, ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಬಟ್ ಅಲ್ಲಿವರೆಗೂ ಕಾಯೋ ಪೇಷನ್ಸ್ ಇಲ್ಲ, ಯಾಕೆಂದರೆ ನಾನಿನ್ನೂ ಚಿಕ್ಕವಳಲ್ವ, ನನಗೆ ಬೇಗ ಬೇಗ ಆಗ್ಬಿಡ್ಬೇಕು. ಇವತ್ತು ಕಣ್ಣು ಮುಚ್ಚಿದ್ರೆ ಬೆಳಗ್ಗೆ ಅಷ್ಟರಲ್ಲಿ ಸಾವಿರ ವ್ಯೂವರ್ಸ್ ಬಂದ್ಬಿಡಬೇಕು, ಸಾವಿರ ಸಬ್ಸ್ಕ್ರೈಬರ್ ಆಗಿಬಿಡ್ಬೇಕು, ಆ ಥರ ಹುಚ್ಚು ನನಗೆ. ದಯವಿಟ್ಟು ಸಪೋರ್ಟ್ ಮಾಡಿ ನನಗೆ. ನನಗೆ ಇನ್ನೊಂದು ಹೇಳಬೇಕು ಅಂದರೆ, ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ kannadacartoonchannel. ಇವಾಗ ದಿನನಿತ್ಯದ ಜೀವನದ ಕಥೆ ಅಂತ ಇದು ಮಾಡಿದ್ರಲ್ಲ, ಅವ್ರು ತುಂಬ ಹೆಲ್ಪ್ ಮಾಡಿದ್ರು ನನಗೆ. ಯಾಕಂದರೆ ನಾನು ಪೊರ್ಕೆ ಲಾಸ್ಟ್ ವಿಡಿಯೋದಲ್ಲೆಲ್ಲ ನೋಡಿರ್ಬೋದು, ಪೊರ್ಕೆ ಎಲ್ಲ ಹಂಗಂಗೆ ಕಾಣಿಸ್ತಾ ಇತ್ತು, ಅದು ಹೇಗೆ ಎಡಿಟ್ ಮಾಡೋದು ಅಂತಲೂ ನನಗೆ ಗೊತ್ತಿರಲಿಲ್ಲ. ಪಾಪ ಅವ್ರು ನಾನು ಕೇಳಿದ ತಕ್ಷಣ ರಿಪ್ಲೈ ಮಾಡಿದ್ರು, ಹಿಂಗಲ್ಲ ಹೀಗೆ ಅಂತ ಹೇಳ್ಕೊಟ್ರು. ತುಂಬ thanks ಅಕ್ಕ, thank you so much. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಾಳಿನ ಬ್ಲಾಗ್ನ ನಾಳೆ ಹಾಕ್ತೀನಿ. ಇದು ಶುಕ್ರವಾರದ ಬ್ಲಾಗು, ಶನಿವಾರದ ಬ್ಲಾಗು ನಾಳೆ ಬರುತ್ತೆ. ನಾಳೆ ಅಂದರೆ ಇವತ್ತು ಶುಕ್ರವಾರ ಅಂದರೆ ಶುಕ್ರವಾರದ ನಾಳೆ ಶನಿವಾರ ಹಾಕ್ತೀನಿ, ಶನಿವಾರದ್ದು ಭಾನುವಾರ ಹಾಕ್ತೀನಿ, ಭಾನುವಾರದ್ದು ಸೋಮವಾರ ಹಾಕ್ತೀನಿ. ಹಾಗೆ thank you, thank you so much.